ಕೇಂದ್ರ ಸರ್ಕಾರ ಏನು ನಮ್ಮ ರಾಜ್ಯದ ಮೇಲೆ ಮಲತಾಯಿ ಧೋರಣೆ ಭಾಳ ದಿವಸಗಳಿಂದ, ಯಾವಾಗಿಂದ ನಮ್ಮ ಸರ್ಕಾರ ಬಂದಿದೆ, ಮುಂಚೆನೂ ಕೂಡ ಯಾಕೋ ಕರ್ನಾಟಕದ ಮೇಲೆ ವಕ್ರದೃಷ್ಟಿ ಇದೆ. ಯಾರ್ದು? ಮೋದಿ ಸರ್ಕಾರದ್ದು. ನಾವೇನು ಅಂದ್ಕೊಂಡಿದ್ವಿ, ನಮ್ಮ ಸರ್ಕಾರದಲ್ಲೇನೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ. ಹಿಂದಿನ ಸರ್ಕಾರಕ್ಕೂ ಹಂಗೆ ಮಾಡಿದ್ದಾರೆ, ಅವ್ರ ಗೌರ್ಮೆಂಟ್ ಇದ್ದರು ಹಂಗೆ ಮಾಡಿದ್ದಾರೆ. ಆಮೇಲೆ ಯಾವುದೇ ಅವರು ನಮ್ಮ ರಾಜ್ಯಕ್ಕೆ, ಯಾಕಂದ್ರೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ GSTಯಲ್ಲಿ ಸೆಕೆಂಡ್ ಹೈಯೆಸ್ಟ್. ನಮ್ಮ ರಾಜ್ಯದಿಂದ ಸುಮಾರು 4.5 ಲಕ್ಷ ಕೋಟಿ ನಮಗೆ ಕಲೆಕ್ಷನ್ ಆಗ್ತಾ ಇದ್ರೆ ನಮಗೆ 50,000 ಕೋಟಿನೂ ಕೂಡ ಬರ್ತಾ ಇಲ್ಲ. ಈ ಒಂದು ರೇಷಿಯೋ ಇದೆ. ಮತ್ತು ಯಾವಾಗ ಯಾವಾಗ ನಮಗೆ ಕ್ಯಾಲಾಮಿಟಿ, ನಿಮಗೊಂದು ಉದಾಹರಣೆ ಹೇಳಬೇಕಾದ್ರೆ 2023-24ರಲ್ಲಿ ಬರಗಾಲ ಡಿಕ್ಲೇರ್ ಆದಾಗ ಕೇಂದ್ರ ಸರ್ಕಾರ ಬಂದು ಇಲ್ಲಿ ಸಮೀಕ್ಷೆ ಮಾಡಿ ಇಷ್ಟು ಪರಿಹಾರ ಕೊಡಬೇಕಂತ ತೀರ್ಮಾನ ಮಾಡಿದ್ರು ಕೊಡಲಿಲ್ಲ. ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ಪರಿಹಾರ ತಗೊಳ್ಬೇಕಾಯ್ತು. ನೀವೆಲ್ಲ ಗೊತ್ತಿದೆಯಲ್ಲ ನೀವು, ಸುಪ್ರೀಂ ಕೋರ್ಟಿಗೆ ಹೋಗಿ 3,000 ಕೋಟಿ ನಾವು ಪರಿಹಾರ ತಗೊಳ್ಬೇಕಾಯ್ತು. ಈ ರೀತಿ ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಇವತ್ತು ಕರ್ನಾಟಕ ರಾಜ್ಯದ ಮೇಲೆ ಮಾಡ್ತಾ ಇರೋದು ನೋಡಿದರೆ ಇದು ಸರಿಯಾಗಿರ್ತಕ್ಕಂಥ ಬೆಳವಣಿಗೆ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. MPಯಲ್ಲಿ 23 ಜನ ಇದ್ದಾರೆ, ಎಲ್ಲ BJP ಅವ್ರದ್ದೇ ಸರ್ಕಾರ. ಅವರು ಎಲ್ಲ MPಗಳು ಏನು ಮಾಡಿಬಿಟ್ಟಿದ್ದಾರೆ, MPಗಳಿಗೆ ಅಲ್ಲಿ ಪಾಪ ಅಲ್ಲಿ ದನಿ ಇಲ್ಲ. ಡೆಲ್ಲಿಯಲ್ಲಿ ಈ ಕೇಂದ್ರ ಸರ್ಕಾರ ಏನಿದೆಯಲ್ಲ, ಇದು ಯಾವ ರೀತಿ ಅಂದರೆ ಡಿಕ್ಟೇಟರ್ಶಿಪ್, ಇಲ್ಲಿ ಡೆಮೋಕ್ರಸಿ ಇಲ್ಲ. ಹಿಂದೆ UPA ಸರ್ಕಾರ ಅವೆಲ್ಲ ಇದ್ದಾಗ ಏನಂದರೆ ಎಲ್ಲ MPಗಳು ಹೋಗಿ ರಿಕ್ವೆಸ್ಟ್ ಮಾಡಿದರೆ ಕೇಳೋರಿದ್ರು. ಇಲ್ಲಿ ಯಾರಿಗೂ ಅಪಾಯಿಂಟ್ಮೆಂಟು ಸಿಗಲ್ಲ. MPಗಳು ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಬೇಕಂದ್ರೆ ಅವ್ರ ಅಪಾಯಿಂಟ್ಮೆಂಟು ಸಿಗಲ್ಲ.